ಕೋಟೆಕಾರು ಸೇವಾ ಸಹಕಾರ ಬ್ಯಾಂಕ್ನಲ್ಲಿ ಏನು ದರೋಡೆ ಆಗಿದೆ. ಸೊ ಈ ಒಂದು ದರೋಡೆ ಆದಂತಹ ಬ್ಯಾಂಕ್ನಲ್ಲಿ C C T V ಟೆಕ್ನಿಷಿಯನ್ ಇದ್ದರು, C C T V ready ಮಾಡ್ತಾಯಿದ್ರು. ಸೊ ಸಂದೀಪ್ ಅಂತೇಳಿ ನಮ್ಮ ಜೊತೆ ಇದೆ, ಅವ್ರನ್ನ ಮಾತಾಡ್ಸೋಣ. ಸರ್, ಇವಾಗ C C T V camera ಯಾವಾಗ ಹಾಳಾಗಿತ್ತು ಮತ್ತು ನೀವು ಯಾವ ಟೈಮಿಗೆ ಇಲ್ಲಿ ಬಂದಿದ್ರಿ?
ನಿನ್ನೆ ಹಾಳಾಗಿತ್ತು. ಅದಕ್ಕೆ ಕಾಲ್ ಮಾಡಿದ್ದಕ್ಕೆ ಇವತ್ತು ಹನ್ನೆರಡು ಮುಕ್ಕಾಲಕ್ಕಾಗಿ ಬಂದಿದ್ದೆ ಸರ್ವಿಸ್ ಮಾಡಬೇಕಂತ. ಆದ ಕಾರಣ ಲಾಕರ್ ಇದು ಇದಾದ ಹಾಳಾಗಿತ್ತು ಮತ್ತು ಕ್ಯಾಮರಾದ ಬ್ಲರ್ ಆಗಿ ಕಾಣ್ತಿತ್ತು. ಅದಕ್ಕಾಗಿ ನಾನು ಅದನ್ನು ಕಟ್ ಮಾಡಿ ಹೊಸ ಬಿ ಎನ್ ಸಿ ಹಾಕಬೇಕು ಅಂತ ಅಷ್ಟರಲ್ಲಿ ದರೋಡೆಕೋರರು ಬಂದು ಅಟ್ಯಾಕ್ ಮಾಡಿದರು.
ಸೊ ಬಂದ ತಕ್ಷಣ ಏನು ಮಾಡಿದರು, ನಿಮ್ಗೇನು ಹೇಳಿದರು?
ಎಲ್ಲರನ್ನು ಉದರ್ ಜಾಕೆ ಬೈಟು ಅಂತ ಹೇಳಿ ಮಚ್ಚಲ್ಲಿ ಹೆದರಿಸಿದರು. ಹೆದರಿಸಿ ಏನಾದರೆ ನಾವು ಎಲ್ಲ ಹೆದರಿ ಬ ಗೊಬ್ಬೆ ಹೊಡೆಯುವಾಗ ಏನಾದರೂ ಗೊಬ್ಬೆ ಹೊಡೆದ್ರೆ ನಿಮ್ಮನ್ನು ಮಚ್ಚಿಂದ ಕಡಿತೇನೆ ಅಂತ ಹೇಳಿ ತೋರಿಸಿದರು. ಮತ್ತು ಪಿಸ್ತೂಲನ್ನು ತೋರಿಸಿದರು. ಮತ್ತು ನಾನು ಅಷ್ಟರಲ್ಲಿ ಅವರಿಗೆ ಸರ್ ಸರ್ ಅಂತ ಹೀಗೆ ಮಾಡುವಾಗ ನನ್ನ ಕೈಯಲ್ಲಿದ್ದ ವಜ್ರದ ಉಂಗುರ ನೋಡಿದರು. ಅದನ್ನು ತೆಗೆದುಕೊಳ್ಳಿಕ್ಕೆ ಹೇಳಿದರು. ನಾನು ಇದು ಮಾಡಿದೆ, ಸ್ವಲ್ಪ ಅವರು ಹೀಗೆ ಪುನಃ ಸಹ ಕೈ ಜೋಡಿಸಿ ನಿಲ್ಲಿಸಿದರು. ನನ್ನ ಕೈ ನೋಡಿ ಫೋರ್ಸೆಬಲ್ ಆಗಿ ಎಳೆದುಕೊಂಡು ಎಳೆದ್ರು, ಎಳೆದು ತೆಗೆದ್ರು. ಅಷ್ಟರಲ್ಲಿ ಮೇಡಮ್ ಹತ್ರ ಇವರ ಹತ್ರ ಲಾಕರ್ ನನ್ನ ಹತ್ರ ಹೇಳಿದರು, ಲಾಕರ್ ಓಪನ್ ಮಾಡಿ. ನಾನು ಅವರ ಇವರ ಹತ್ರ ಹೇಳಿದೆ, ಮ್ಯಾನೇಜರ್ ಹತ್ರ ಹೀಗೆ ಮಾಡ್ತಿದ್ದೆ. ಅಷ್ಟರಲ್ಲಿ ಅವರು ಹೇಳಿದರು, ಈಗ ಜಸ್ಟ್ ತಾನೇ ಅಲ್ಲಿ ಅಲ್ಲಿ ಹೋಗಿ ಇದು ಮಾಡಿ ಅಂತ ಹೇಳಿದರು ಅಷ್ಟೇ.
ಓಕೆ, ಅಲ್ಲ ನೀವು ಇಲ್ಲಿ regular C C T V work ಮಾಡಿಕೊಡ್ತೀರಾ?
ಹೌದು, regular regular past ten years.
ಮತ್ತು ಅವರು ಬರೋ ಅವ್ರು ಬರೋವರೆಗೂ ಕೂಡ ಈಗ ಸಿ ಸಿ ಕ್ಯಾಮ್ರಾ ಆನ್ ಆಗಿತ್ತಾ ಇಲ್ಲ ಹೇಗಾಯ್ತು? ಅದು ಯಾವ ರೆಕಾರ್ಡ್ ಆಗಿದೆ?
ಅವ್ರು ಬರೋ ತನಕ ಇಲ್ಲ, ಅದು ಕಟ್ ಇದಾಗಿ ಆಫ್ ಆಗಿತ್ತು ಬರುವಾಗ.
ಅದಕ್ಕಿಂತ ಮೊದಲು ರೆಕಾರ್ಡ್ ಆಗ್ತಾ ಇತ್ತಾ?
ಹೌದು, ರೆಕಾರ್ಡ್ ಆಗ್ತಿತ್ತು. ಅದಂದರೆ ಬ್ಲರ್ ಆಗಿ ಬರ್ತಾಯಿತ್ತು. ಅದನ್ನಾಗಿ ತೆಗೆದು ಬಿ ಎನ್ ಸಿ ಹಾಕ್ಲಿಕ್ಕೆ ಇದು ಮಾಡಿದ್ದು.
ಓಕೆ, ಸೊ ಇವಾಗ ನಿಮಗೆ ಯಾರು ಸಿ ಸಿ ಕ್ಯಾಮ್ರಾ ರೆಡಿ ಮಾಡೋಕ್ಕೆ ಹೇಳಿದ್ದು ಬ್ಯಾಂಕಲ್ಲಿ?
ಮ್ಯಾನೇಜರ್ ಫೋನ್ ಮಾಡಿದರು ರೆಡಿ ಮಾಡಲಿಕ್ಕೆ. ಅದಕ್ಕೆ ನಿನ್ನೆ ಬಂದಿದ್ದೆ, ಅದಕ್ಕೆ ಲೇಟ್ ಆಯಿತು, ಇವತ್ತು ಬನ್ನಿ ಅಂತ ಹೇಳಿದರು. ಅದಕ್ಕೆ ಇವತ್ತು ಬಂದಿದ್ದೆ.
ನಿನ್ನೆ ಎಷ್ಟೊತ್ತಿಗೆ ಬಂದಿದ್ರಿ?
ನಿನ್ನೊಂದು ಫೈವ್ ಓ ಕ್ಲಾಕ್ ಬಂದಿದ್ದೆ. ಫೈ ಫೈ ಹೌದು, ಫೈವ್ ತರ್ಟಿ ಆಗುವಾಗ ಬಂದೆ, ಫೈವ್ ಫಿಫ್ಟೀನ್ ಆಗುವಾಗ.
ಸೊ ನಿನ್ನೆ ಬೇಡ, ಇವತ್ತು ಬನ್ನಿ ಅಂತ ಅವರೇ ಹೇಳಿದ್ರು.
ಹೌದು, ಅಂದರೆ ಅದು ಲಾಕರು ಇದು ಮಾಡಿದರು, ಲಾಕರ್ ಇದೇ ಹಾಳಾಗಿತ್ತು.
ಇವತ್ತು ಇಷ್ಟು ಟೈಮಿಗೆ ಬರೋದಕ್ಕೆ ಏನಾರು ಹೇಳಿದರೆ ಹೇಗೆ?
ಅದೇನಿಲ್ಲ, ನಾನು ಅಂದರೆ ಈ ಸೈಡ್ ಹೋಗುವ ಇದ್ದಿತ್ತು, ಆ ಕಾರಣಕ್ಕಾಗಿ ನಾನು ಈಗ ಬಂದಿದ್ದೆ ಅಷ್ಟೆ.
ಸೊ ಇದಿಷ್ಟು C C T V technician Sandeep ಅವರು ಹೇಳ್ತಾ ಇರುವಂಥದ್ದು. ಅಂದರೆ ಇವರು ಆರಂಭಿಕ ಹಂತದಲ್ಲಿ ಆ ಒಂದು ಕ್ಯಾಮ್ರಾವನ್ನು ರೆಡಿ ಮಾಡಲಿಕ್ಕೆ ಬಂದು ಕಟ್ ಮಾಡಿದಂಥ ಸಂದರ್ಭದಲ್ಲಿ ಬಂದು ಬಂದಿದ್ದಾರೆ, ಬಂದು ಇವ್ರದ್ದು ಒಂದು ಉಂಗುರವನ್ನು ಕಿತ್ಕೊಂಡು ಹೋಗಿದ್ದಾರೆ ಅನ್ನೋ ಮಾಹಿತಿಯನ್ನು ಅವ್ರು ನೀಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, ಟಿವಿ ನೈನ್, ಮಂಗಳೂರು.